ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ವಿವಿಧ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ನಗರದ ಜಿಲ್ಲಾ ಪಂಚಾಯತ್ ಕಚೇರಿ ಮುಂದೆ ಜಿಲ್ಲಾ ಪಿಡಿಒ ಹಾಗೂ ಸಿಬ್ಬಂದಿಗಳು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ನಡೆಸಿದರು. ನ್ಯೂಸ್ ಫೈವ್ಗೆ ಸ್ವಾಗತ. ರಾಜ್ಯದ ಶೇಕಡ ಎಪ್ಪತ್ತರಷ್ಟು ಜನರಿಗೆ ಸ್ಥಳೀಯ ಸಂಸ್ಥೆಯಾದ ಗ್ರಾಮ ಪಂಚಾಯಿತಿಗಳಿಂದ ಶೇಕಡ ಎಪ್ಪತ್ತರಷ್ಟು ಸೇವೆಗಳನ್ನು ನೀಡಲಾಗ್ತಿದೆ. ಈ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಿರುವ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರ ಹಾಗೂ ಪಿಡಿಒ ಎಲ್ಲ ಸಿಬ್ಬಂದಿ ವರ್ಗ ಕಾರ್ಯನಿರ್ವಹಣೆಯಲ್ಲಿ ಎದುರಿಸುತ್ತಿರುವ ನಾನಾ ಸಮಸ್ಯೆಗಳನ್ನು ಪರಿಹರಿಸುವಂತೆ ಹಾಗೂ ಸೂಕ್ತ ವ್ಯವಸ್ಥೆ ಕಲ್ಪಿಸುವಂತೆ ಸರ್ಕಾರ ಮತ್ತು ಇಲಾಖೆಗೆ ಹಲವು ವರ್ಷಗಳಿಂದ ಮನವಿ ಸಲ್ಲಿಸ್ತಾ ಬಂದರೂ ಯಾವುದೇ ಮನವಿಗೂ ಸ್ಪಂದಿಸಿಲ್ಲ. ಕೇವಲ ಎಲ್ಲ ಸಮಸ್ಯೆಗಳಿಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನ ನೇರ ಹೊಣೆ ಮಾಡ್ತಿರುವ ಸರ್ಕಾರ ಮತ್ತು ಇಲಾಖೆ ಧೋರಣೆಯನ್ನು ಖಂಡಿಸಿ ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ತೀರ್ಮಾನ ಮಾಡಲಾಗಿದೆ ಅಂತ ಪಿಡಿಒ ಜಿಲ್ಲಾಧ್ಯಕ್ಷ ಸಂಪರಾಜ್ ಹೇಳಿದ್ರು. ಈಗಾಗಲೇ ಹಿಂಪಡೆಯಲಾಗಿರುವ ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಎಂಟು ಮತ್ತು ಎರಡ್ ಸಾವಿರದ ಹನ್ನೊಂದು ಮತ್ತು ಎರಡ್ ಸಾವಿರದ ಹನ್ನೆರಡನೇ ಸಾಲಿನ ನರೇಗಾ ಲೋಕಾಯುಕ್ತ ಪ್ರಕರಣವನ್ನು ಶಾಶ್ವತವಾಗಿ ಮುಕ್ತಾಯಗೊಳಿಸಿ ಲೋಕಾಯುಕ್ತಕ್ಕೆ ಮಾಹಿತಿ ನೀಡಬೇಕು. ಗ್ರಾಮ ಪಂಚಾಯಿತಿಗಳು ಮೇಲ್ದರ್ಜೆಗೇರಿಸಿದ ಸಂದರ್ಭದಲ್ಲಿ ನಗರದ ಸ್ಥಳೀಯ ಸಂಸ್ಥೆಗಳಿಗೆ ಅಲ್ಲಿನ ಸರ್ಕಾರಿ ನೌಕರರನ್ನ ಸಾರ್ವಜನಿಕ ಹಿತದೃಷ್ಟಿಯಿಂದ ವಿಲೀನಗೊಳಿಸಬೇಕು. ಕುಂದುಕೊರತೆ ಪ್ರಾಧಿಕಾರವನ್ನ ಪೊಲೀಸ್ ಇಲಾಖೆ ಮಾದರಿಯಲ್ಲಿ ಸದೃಢಗೊಳಿಸೋದು ಮತ್ತು ತಜ್ಞರ ಸಮಿತಿ ನೇಮಿಸೋದು ಹಾಗೂ ಏಕರೂಪದ ಆಡಳಿತ ಪದ್ಧತಿ ಜಾರಿಗೊಳಿಸೋದು ಹಾಗೂ ಸೇವಾ ವಿಷಯಗಳನ್ನು ಸಕಾಲ ವ್ಯಾಪ್ತಿಗೆ ತರೋದು ಮತ್ತು ಎಲ್ಲ ತಂತ್ರಾಂಶಗಳಿಗೆ ಏಕರೂಪ ಸಹಾಯ ವ್ಯವಸ್ಥೆ ಜಾರಿಗೊಳಿಸೋದು ಇದಕ್ಕೆಲ್ಲ ಒತ್ತಾಯಿಸಿದ್ರು. ಪಿಡಿಒ ಸಂಘದ ಜಿಲ್ಲಾ ಗೌರವಾಧ್ಯಕ್ಷ ಮಹೇಶ್ ಕುಮಾರ್, ಪಿಡಿಒ ಸುರೇಶ್ ಬಾಬು, ದೀಪಾ, ರಮೇಶ್ ನಾಯ್ಕ್, ಸುರೇಶ್ ಕುಮಾರ್, ಸಿಆರ್ ಗೌಡ, ರಾಮಕೃಷ್ಣಪ್ಪ, ವೇಣು, ರೇವಣ್ಣ ಹಾಗೂ ಪಿಡಿಒಗಳು ಹಾಜರಿದ್ದರು.
ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ, ಬಿಲ್ ಕಲೆಕ್ಟರ್ ಸಂಘ, ಡಿ ಒಗಳ ಸಂಘ, ಜಲಗಾರರ ಸಂಘ, ಕಾರ್ಯದರ್ಶಿಗಳ ಸಂಘ, ಎಸ್ ಡಿಗಳ ಎಲ್ಲ ಆರ್ ಡಿ ಪಿ ಆರ್ ಕುಟುಂಬದ ಎಲ್ಲ ವೃಂದ ಸಂಘಗಳು, ಹನ್ನೊಂದು ವೃಂದ ವೃಂದ ಸಂಘಗಳು ಸೇರಿ ಇವತ್ತು ಜಿಲ್ಲಾ ಪಂಚಾಯತಿ ಎದುರು ಕರ್ನಾಟಕ ರಾಜ್ಯದಲ್ಲಿ ಏಕಕಾಲದಲ್ಲಿ ಎಲ್ಲನೂ ಸಹ ಇವತ್ತು ಜಿಲ್ಲಾ ಪಂಚಾಯತಿಗಳ ಮುಂದೆ ಒಂದು ಮುಷ್ಕರ ದಿನದ ಅನಿರ್ದಿ ಅನಿರ್ದಿಷ್ಟ ಅವಧಿಯ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ಹಾಗೇನೂ ಸಹ ನಾವು ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತಿ ಎದುರು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಈ ಹಿಂದೆ ನಾಲ್ಕು ಮತ್ತು ಐದನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಾವು ಈ ಬಗ್ಗೆ ಮುಷ್ಕರವನ್ನು ಮಾಡಿ ಮನವಿಯನ್ನು ಕೊಟ್ಟಿದ್ದು, ನಮ್ಮ ಎಲ್ಲ ವೃಂದ ಸಂಘಗಳ ಬೇಡಿ ಬೇಡಿಕೆಗಳು ಈಡೇರಬೇಕು ಅನ್ನೋಂಥ ದೃಷ್ಟಿಯಿಂದ ರಾಜ್ಯ ಸಂಘದ ಆದೇಶದ ಮೇರೆಗೆ ಅನಿರ್ದಿಷ್ಟ ಅವಧಿಯ ಮುಷ್ಕರವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ಜನ ಒಟ್ಟು ಭಾಗವಹಿಸಿದ್ರು ನೀವು?
ಸುಮಾರು ಆರುನೂರಕ್ಕೂ ಹೆಚ್ಚು ಜನ ಇಡೀ ಜಿಲ್ಲೆ ಇಡೀ ಜಿಲ್ಲೆಯಲ್ಲಿ ಆರು ಆರುನೂರಕ್ಕೂ ಹೆಚ್ಚು ಜನ ಈ ಒಂದು ಆವರಣದಲ್ಲಿದ್ದಾರೆ.
ಏನು ಬೇಡಿಕೆಗಳಿದೆ ನಿಮ್ಮದು?
ಈ ಇನ್ ಈ ಹೊರಗಡೆ ನಾನ್ನೂರು ಜನ ಇದ್ದಾರೆ.
ಏನು ಬೇಡಿಕೆಗಳಿದೆ?
ಟೋಟಲ್ಲು ಒಂದು ಸ್ಪೆಸಿಫಿಕ್
ತುಂಬ ಸ್ಪೆಸಿಫಿಕ್ ಆಗಿ ಅದನ್ನು ಇಂಪಾರ್ಟೆಂಟ್ ಆಗಿ ಒಂದು ಎರಡು ಬೇರೆ.
ಒಂದು ಎರಡು ಎರಡು.
ಈಗ ಜಲಗಾರರಾಗಿರ್ಬೋದು, ಗ್ರಾಮ ಪಂಚಾಯತ್ ಸಿಬ್ಬಂದಿ ಆಗಿರ್ಬೋದು, ಅವರಿಗೆ ಒಂದು ಅವರ ಸೇವಾ ಭದ್ರತೆ ಮತ್ತು ಅವರಿಗೆ ವೇತನವನ್ನು ಪಾವತಿ ಮಾಡೋದ್ರ ಬಗ್ಗೆ ಒಂದು ಬೇಡಿಕೆ ಇದೆ. ಕಾರ್ಯದರ್ಶಿಗಳದ್ದು ಒಂದು ಬೇಡಿಕೆ ಏನಂತಂದರೆ, ಅವರಿಗೆ ರಾಜ್ಯ ಮಟ್ಟದಲ್ಲಿ ಒಂದು ಜ್ಯೇಷ್ಠ ಪಟ್ಟಿಯನ್ನು ಮಾಡ್ತಾ ಇದ್ದಾರೆ, ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ಒಂದು ಜ್ಯೇಷ್ಠ ಪಟ್ಟಿಯನ್ನು ಮಾಡುವಂತೆ ನಾವು ಹೇಳ್ತಾ ಇದ್ದೀವಿ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸಂಬಂಧಿಸಿದಂತೆ ಈ ಸುಮಾರು ಹದಿನಾಲ್ಕು ವರ್ಷಗಳಿಂದನೂ ಸಹ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಜ್ಯೇಷ್ಠತಾ ಪಟ್ಟಿಯನ್ನು ಬಿಡುಗಡೆ ಮಾಡಲಿಕ್ಕೆ ಉನ್ನತ ಅಧಿಕಾರಿಗಳು ವಿಳಂಬ ಧೋರಣೆಯನ್ನು ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ನಾವು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಈ ವರ್ಗಾವಣೆ, ಕೌನ್ಸಿಲಿಂಗ್ ವರ್ಗಾವಣೆ ಮಾಡಿದ್ದಾರೆ. ಈಗ ಏಳು ವರ್ಷ ಆದಂಥವ್ರು ಒಂದೇ ತಾಲೂಕಿನಲ್ಲಿ ಇರೋಂಗಿಲ್ಲ ಅನ್ನೋ ಒಂದು ಒಂದು ಕಾಲಮನ್ನು ಸೇರಿಸಿರೋದ್ರಿಂದ ಅದನ್ನು ಕೈ ಬಿಡಬೇಕು. ಹಾಗೆಯೇ ಪಂಚಾಯತಿ ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಈಗ ಸಾವಿರದ ಐನೂರು ಪಿ ಡಿ ಒಗಳನ್ನು ಮಾತ್ರ ನಾವು ಬಿ ಗ್ರೇಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ರಾಜ್ಯದ ಎಲ್ಲ ಗ್ರಾಮ ಪಂಚಾಯತಿಗಳ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಬಿ ಗ್ರೇಡ್ಗೆ ಏರಿಸಬೇಕು ಅಂತ ನಾವು ಒಂದು ಒಂದು ಮುಖ್ಯ ಬೇಡಿಕೆಯನ್ನು ಇಟ್ಕೊಂಡು ನಾವು ಹೋರಾಟವನ್ನು ಮಾಡ್ತೀವಿ.
ನರೇಗಾದಲ್ಲಿ ನಾವು ಟಾರ್ಗೆಟ್ ಓರಿಯೆಂಟೆಡ್ ಮಾಡೋಕ್ಕಾಗೋದಿಲ್ಲ, ನಾವು ಇದು ಮಾಡ್ತಾ ಅಂದರೆ ಏನು ರೀಸನ್ ಸರ್ ಅದು?
ಹೌದು, ಈಗ ನರೇಗಾ ಏನು ಇದು ನಮ್ಮ ಕಾರಣ ಏನಂದರೆ ಈಗ ನಮ್ಮ ಏನು ಕೂಲಿ ಕೂಲಿಕಾರರು ಏನು ಬೇಡಿಕೆಯನ್ನು ಸಲ್ಲಿಸ್ತಾರೆ, ಆ ಒಂದು ಭಾಗವಾಗಿ ಅದರ ಡಿಮ್ಯಾಂಡಿಗೆ ತಕ್ಕಂಗೆ ನಾವು ಒಂದು ಕೆಲಸವನ್ನು ಕೊಡಬೇಕಾಗುತ್ತೆ.
ಕಾರಣ ಏನು?
ಆದರೆ ಅಧಿಕಾರಿಗಳು ಏನು ಮಾಡ್ತಾಯಿದ್ದಾರೆ, ನೀವು ಇಂತಿಷ್ಟು ಇಂತಿಷ್ಟು ದಿನಕ್ಕೆ ಇಂತಿಷ್ಟು ಮ್ಯಾಂಡೇಸನ್ನು ಸೃಜನೆ ಮಾಡಿ ಅಂತ ಒತ್ತಡವನ್ನು ಏರ್ತಾ ಇದ್ದಾರೆ. ಹಂಗಾಗಿ ನಾವು ಡಿಮ್ಯಾಂಡ್ ಬಂದರೆ ಕೆಲಸ ಮಾಡಬೇಕಂತ ಬಂದರೆ ತಾನೇ, ಹೊಟ್ಟೆ ಹಸಿವು ಅಂತ ಬಂದರೆ ತಾನೇ ಊಟ ಕೊಡುವಂಥದ್ದು. ಹಾಗೆಯೇ ಕೆಲಸ ಬೇಕು ಅಂತ ಬರೋರಿಗೆ.
Vimala Deepak, Newsefivem, Malur. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.